ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ತೃತೀಯ ಭಾಷೆ ಹಿಂದಿಯಲ್ಲಿ ಇಂದು ಕಲಿಕಾ ಫಲ 9ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಸೊ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಎಸ್, ನಿಮ್ಮ ಲೈಕ್, ನಿಮ್ಮ ಶೇರ್ ನಮಗೆ ಬಹಳಷ್ಟು ವ್ಯಾಲ್ಯೂಯಬಲ್ ಆಗ್ತವೆ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಗಣಿತ, ಹಿಂದಿ, ಸಮಾಜ ವಿಜ್ಞಾನದಲ್ಲಿ ನಾವು ನಿಮ್ಮ ಚಟುವಟಿಕೆ ಪುಸ್ತಕಗಳ ಉತ್ತರಗಳನ್ನು ಹಾಕ್ತಾ ಇದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ. ಅವುಗಳನ್ನು ನೋಡಿ ನಿಮ್ಮ ಗೆಳೆಯರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. सीखने का प्रतिफल ನಾವು ಶಬ್ದಕೋಶ ಕಾ ಉಪಯೋಗ ಕರ್ನಾ ಸೀಖ್ತೆ ಹೈ ಅಂತಕ್ಕಂಥದ್ದು ಇದೆ. ಗತಿವಿಧಿ 1, ಚಟುವಟಿಕೆ 1. हिंदी शब्दकोश की सहायता से अपने पसंद के 20 से 25 शब्दों को चयन करके लिखिए. ನೀವು ಹಿಂದಿ ಡಿಕ್ಷನರಿಯನ್ನು ನೆರವಿನ ಸಹಾಯದಿಂದ ನಿಮಗೆ ಇಷ್ಟ ಅನಿಸಿದ 20ರಿಂದ 25 ಶಬ್ದಗಳನ್ನು ಇಲ್ಲಿ ಏನು ಮಾಡಲಿಕ್ಕೆ ಹೇಳಿದ್ದಾರೆ, ಬರೀಲಿಕ್ಕೆ ಹೇಳಿದ್ದಾರೆ. ಸೊ ನಾನು ಕೊಟ್ಟಿದ್ದೀನಿ, ಒಂದು 30 ಶಬ್ದ ಇದಾವೆ. ಕಲ್, ಫಲ್, ಹಲ್, ಡಸ್, ತಟ್, ಜಗ್, ಜಲ್, ಮನ್, ಬಸ್, ಕಪ್, ರತ್, ನತ್, ದಮ್, ಖತ್, ಡರ್, ಘರ್, ಥಕ್, ಟಬ್, ಚಲ್, ಸಚ್, ಟನ್, ನಲ್, ಥನ್, ಚಲ್, ಗಜ್, ಪರ್, ಪಲ್, ತಕ್. ಈ ಕಡೆ ಇದೆ ದುಃಖ, ಯಜ್ಞ, ವನಃ, ನಮಃ, ಮಿಲಾಪಃ, ಯುವಕಃ, ವಾನರಃ, ಕ್ರಮಶಃ, ದುಶಾಸನ, ದುಸ್ಸಾಹಸ, ನಿಶುಲ್ಕ, ಪ್ರಾತಃಕಾಲ. ನೆಕ್ಸ್ಟ್ ಅಂಗ, ಅಂಶ, ಸಂಗ, ಗಂಜಾ, ಸಂತರ, ಚಂದನ, ಸಂದೇಶ, ಕಂಪನಿ, ಪಂಚಮುಖಿ, ಅಂಧಕಾರ, ಘಂಟಾಘರ್, ಸಂಘಟನ. ಇವೇನಾಗಿತ್ತಪ್ಪ ಅಂದ್ರೆ ಒಂದು 20ರಿಂದ 25 ಶಬ್ದಗಳನ್ನು ಇಲ್ಲಿ ನೀವೇನು ಮಾಡಬೇಕಾಗಿತ್ತು ಸ್ನೇಹಿತರೆ, ಬರಿಬೇಕಿತ್ತು. ಮುಂದಿನ ಚಟುವಟಿಕೆ ಗತಿವಿಧಿ 2, ಚಟುವಟಿಕೆ 2. हिंदी शब्दकोश के इस प्रथम पृष्ठ को ध्यान से देखिए और इसके अनुक्रम को समझकर उसी अनुक्रम में दिए गए खाली पृष्ठ पर लिखिए. ವಿದ್ಯಾರ್ಥಿ ಶಬ್ದಕೋಶ ಅ. ಈ ಕೆಳಗಡೆ ಇರ್ತಕ್ಕಂಥ ಡಿಕ್ಷನರಿಯ ಒಂದು ಪೇಜ್ ಇದೆ ಇದು, ಓಕೆನಾ? ಇದನ್ನ ನೋಡಬೇಕು. ಆ್ಯಸ್ it is ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ಮುಂದೆ ಇರ್ತಕ್ಕಂಥ ಹಾಳೆಯಲ್ಲಿ ಬರಿಬೇಕು. ಸೇಮ್ ಟು ಸೇಮ್ ಅದನ್ನು ಕಾಪಿ ಮಾಡಬೇಕು. ಎಸ್, ಹೇಗಿದೆ ಅಲ್ಲ ಹಾಗೆ ಬರೀರಿ, ಅದರಲ್ಲಿ ಏನು ಚೇಂಜ್ ಮಾಡಲಿಕ್ಕೆ ಹೋಗಬೇಡಿ. ಮುಂದೆ ಮುಂದಿನ ಚಟುವಟಿಕೆ 3 ಗತಿವಿಧಿ. निम्नलिखित अनुच्छेद के शब्दों को शब्दकोश के ವರ್ಣಾನುಕ್ರಮಸಾರ್ ಲಿಖಿಯೇ. ಈ ಕೆಳಗಡೆ ಇರ್ತಕ್ಕಂಥ ಶಬ್ದಗಳಿದಾವ, ಅವುಗಳನ್ನು ಡಿಕ್ಷನರಿ ಆರ್ಡರಲ್ಲಿ ಬರಿಬೇಕು. ಸೊ ಡಿಕ್ಷನರಿ ಆರ್ಡರಲ್ಲಿ ಬರೆಯುವ ಒಂದು ಮಾತ್ರ ನೆನಪಿಟ್ಕೊಡ್ರಿ, ಹಿಂದಿಯಲ್ಲಿ ಫಸ್ಟ್ ಅದಿಂದ ಪ್ರಾರಂಭ ಆಗೋದಿಲ್ಲ, ಅಮ್ದಿಂದ ಪ್ರಾರಂಭ ಆಗ್ತದ, ಅಮ್ಮ. ಓಕೆ, ಸೊ ಎಲ್ಲ ಶಬ್ದಗಳನ್ನು ಜೋಡಿಸಿದ್ದೀನಿ. ಅಧಿಕಾರ ಬರಬೇಕು, ಆಜಾದ್, ಆಜಾದ್ ನಂತರ ಇತಿಹಾಸ, ಇಮಾನ್, ಉಪಹಾರ, ಉಪಹಾರದ ನಂತರ ಊರ್ಜಾ, ರಿತು, ಏಕದಂತ, ನೆಕ್ಸ್ಟ್ ಎಲಾನ್, ಓಸ್ಟ್, ಔಜಾರ್, ಕಾವೇರಿ, ಖರಗೋಶ್, ಗಂಗಾ, ಘರ್. ಆಮೇಲೆ ಚಮಕ್ದಾರ್, ನಂತರ ಜಗಹ ಬರಿಬೇಕು. ಅದಾದ ನಂತರ ಝರ್ನಾ, ಟಹಲ್, ಟಂಡಾ, ಡಾಕಿಯಾ, ಡಾಕಿಯಾದ ನಂತರ ಢೋಲಕ್, ಢೋಲಕ್ ನಂತರ ತಟ್, ಥರ್ಮಾಮೀಟರ್, ದರಾರ್, ದರಾರದ ನಂತರ ಧಮಾಕ, ಧಮಾಕ ಆದಮೇಲೆ ನಯನ, ಪಪೀತಾ, ಫಸಲ್, ಬರ್ಗದ್, ಭಾಸ್ಕರ, ಭಾಸ್ಕರದ ನಂತರ ಮೂರ್ತ, ಮೂರ್ತ ಆದಮೇಲೆ ಯಂತ್ರ, ರಸ, ಲಾಹೋರ್, ವಿಹಾರ್, ಷಡ್ಯಂತ್ರ, ಸೋಲಾರ್, ಹಿಮಾಲಯ. ಇಷ್ಟು ಶಬ್ದಗಳಾದರೆ 40 ಶಬ್ದಗಳು ಆಗ್ತಾವ. ಓಕೆನಾ? ಮುಂದೆ ಹೋಗುವ. ಎಸ್, शब्दकोश की सहायता से दिए गए वर्णों से बनने वाले दो दो शब्द लिखिए. ಇಲ್ಲಿ ನೀವು ಹಿಂದಿ ಡಿಕ್ಷನರಿನ ರೆಫರ್ ಮಾಡಬೇಕಾಗ್ತದ. ಆ ಡಿಕ್ಷನರಿನ ರೆಫರ್ ಮಾಡಿ ಪ್ರತಿ ವರ್ಣದ ಎರಡೆರಡು ಶಬ್ದಗಳನ್ನು ನೀವೇನು ಮಾಡಬೇಕಪ್ಪ ಅಂದರೆ ಮುಂದೆ ಇರ್ತಕ್ಕಂಥ ಜಾಗದಲ್ಲಿ ಬರಿಬೇಕು. ಸೊ ಫಸ್ಟ್ ಅಮ್ದಿಂದ ಅಂಕ ಅಂಗೂರ ಅಂತ ಅವ್ರು ಬರ್ದಿದ್ದಾರೆ. ಅ ಅನಾರ್ ಅಮರ್, ಆ ಆಮ್ ಆಲೂ, ಇ ಇಮಲಿ ಇತಿಹಾಸ್, ಇ ಈಖ್ ಇಮಾನ್, ಉ ಉಲ್ಲು ಉಪಹಾರ್, ಉ ಊರ್ಜಾ ಊನ್, ರಿ ಋತು ಋಷಿ, ಎ ಏಕ್ ಏಕದಂತ, I ಐನಕ್ ಐಲಾನ್, ಓ ಓಷ್ಟ ಓಖಲಿ, ಔ ಔಷಧ್ ಔರತ್, ಅಂ ಅಂದರ್ ಅಂಗೂರ್, ಅಂ ಫಲಹ ನಮಃ, ಕ ಕಮಲ್ ಕಾನ್, ಖ ಖೇತ್ ಖಾನಾ, ಗ ಗಂಗಾ ಗರ್ಮಿ, ಘ ಘರ್ ಗಮ್, ಚ ಚರಕ್ ಚಮಚ್, ಛ ಛತ್ ಛ ಛತ್ರಿ, ಜ ಜಲ್ ಜ ಜಹಾಜ್, ಝ ಝಲಕ್ ಝ ಝರ್ನಾ. ನೆಕ್ಸ್ಟ್ ಟ ಟಹಲ್ ಟಮಾಟರ್, ಟ ಟಂಡಾ ಟಸ್, ಡ ಡಮರು ಡಾಕ್ಘರ್, ಢ ಢಕ್ಕನ್ ಢೋಂಗ್, ತ ತಟ್ ತಲವಾರ್, ತ್ರ ತಂತ್ರ ತ್ರಾಣ, ಥ ಥಡಿ ಥಪ್ಪಡ್, ದ ದವಾತ್ ದೇವಾಲಯ, ಧ ಧನ್ ಧನುಷ್, ನ ನಲ್ ನಯನ, ಪ ಪಾನ ಪಾಪ, ಫ ಫಲ್ ಫಸಲ್, ಬ ಬಸ್ ಬರ್ಗದ್, ಭ ಭವನ ಭಾಸ್ಕರ, ಮ ಮನ್ ಮಹಲ್, ಯ ಯಮ ಯಂತ್ರ, ರ ರವಿ ರಸ, ಲ ಲವ ಲತಾ, ವ ವಶ ವರ, ಶ ಶಾಮ ಯ ಶಮ ಶಲಗಂ, ಶ ಷಡ್ಯಂತ್ರ ಷಟ್ಕೋನ, ಸ ಸರಸ ಸಮಾಸ ಅಂತಕ್ಕಂಥದ್ದು ಇತ್ತು. ಇನ್ನು ನೆಕ್ಸ್ಟ್ निम्नलिखित शब्दों को शब्दकोश के क्रमानुसार ವರ್ಣಾನುಕ್ರಮಸಾರ್ ಲಿಖಿಯೇ ಅಂತ ಏನು ಮಾಡಿದಾರಪ್ಪ ಅಂತಂದ್ರೆ ಕೊಟ್ಟಿದ್ದಾರೆ. ಇಲ್ಲಿ ಆ ಶಬ್ದಕೋಶದ ಎಕ್ಸ್ ಡಿಕ್ಷನರಿ ಆರ್ಡರ್ನ ಕ್ರಮಾಕ್ಷರವನ್ನು ಬಳಕೆ ಮಾಡಿ ನೀವು ಏನು ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ. ಇಷ್ಟೆಲ್ಲ ಶಬ್ದಗಳು ಇತ್ತು. ಫಸ್ಟ್ ಏನು ಬರಬೇಕು, ಕ್ಯಾ ಅಂತ ಬರೀರಿ. ನೆಕ್ಸ್ಟ್ ಕರ್ಣ, ಕಸರತ್, ಖೇಲ್ತೆ, ಜಾತಾ ಬರಿಬೇಕು. ಆಮೇಲೆ ಜಾತಾದ್ಮೇಲೆ ತುಮ್, ತುಮ್ ಆದಮೇಲೆ ನಹಿ, ನಹಿ ಆದಮೇಲೆ ಪಡಾಯಿ, ಪಾಠಶಾಲಾ, ಬಾಹರ್, ಬಾಜಾರ್, ಮಾ, ಮೈ, ಹೂ, ಹೈ.
ಸೊ ಇಷ್ಟು ಏನಾಗಿತ್ತಪ್ಪ ಅಂತಂದರೆ ಡಿಕ್ಷನರಿ ಆರ್ಡರಲ್ಲಿ ನೀವು ಬರಿಬೇಕಿತ್ತು. ಎಷ್ಟಿತ್ತು ಈ ವಿಡಿಯೋದಲ್ಲಿ 6ನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿರ್ತಕ್ಕಂಥ ಕಲಿಕಾ ಫಲ 9ರಲ್ಲಿರ್ತಕ್ಕಂಥ ಉತ್ತರಗಳನ್ನು ನೋಡಿದ್ದೀವಿ. ಸೊ ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ತಗೊಳ್ತೀನಿ. ಸೊ ಅದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ಹಿಂದಿನ ಎಲ್ಲ ವಿಡಿಯೋಗಳನ್ನು, ಬೇರೆ ವಿಷಯಗಳ ವಿಡಿಯೋಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮರಿಬೇಡಿ. ಸಿಗ್ತೀನಿ.